ಸಾರಿ ಫ್ರೆಂಡ್ಸ್, ನಿನ್ನಿನ ವಿಡಿಯೋ ವಾಯ್ಸು ಸರಿ ಇರಲಿಲ್ಲ. ನಾನು ನೋಡಿದ್ದೆ, ಆದರೂ ಹೇಗಾಯಿತು ಅಂತ ಗೊತ್ತಾಗಲಿಲ್ಲ. ಸಾರಿ.
ಸಾರಿ, ನಾನು ಹಾಕಬೇಕಾದ್ರೆ ಸರಿ ಇತ್ತು ಈ ವಿಡಿಯೋ. ಅದಕ್ಕಾಗಿ ಈ ವಿಡಿಯೋದ ಎಂಡಲ್ಲಿ ಅದರ ಏನೇನು ಹಾಕಿದ್ದೀನಿ ಅನ್ನೋದನ್ನೆಲ್ಲ ಹೇಳಿದ್ದೀನಿ. ಹಾಗೆ ಇವತ್ತು ಒಂದು ವಿಡಿಯೋನ ಮಾಡ್ತೀನಿ, ಅದ್ರ ಜೊತೆ ಇದನ್ನು ತಗೋತಾ ಇದ್ದೀನಿ. ಯಾಕಂದರೆ ನಮಗೆ ಕಮ್ಯುನಿಟಿ ಗೈಡ್ಲೈನ್ಸ್ ಹಾಗೆ ಮತ್ತೆ ಅದನ್ನು ಹಾಕಬಾರ್ದು ಅಂತ ಇರುತ್ತೆ. ಹಾಗಾಗಿ ಆ ವಿಡಿಯೋ ಜೊತೆಗೆ ಇದನ್ನು ತಗೋತಾ ಇದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಈಗೆಲ್ಲ ಕಲ್ಲಂಗಡಿ ಹಣ್ಣು ತುಂಬಾ ಇರುತ್ತಲ್ಲ, ಇದು ಸೀಸನು. ಈ ಸೀಸನ್ನಲ್ಲಿ ನಾವು ಈ ಫರ್ಟಿಲೈಸರನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕೋ ಆವಾಗ ಇದನ್ನು ಬಳಸ್ಬೋದು. ಹಾಗಾಗಿ ಇದನ್ನು ಸ್ಟೋರ್ ಮಾಡೋದನ್ನು ನಾನು ಹೇಳ್ತೀನಿ. ಮತ್ತು ನಿನ್ನಿನ ವಿಡಿಯೋದಲ್ಲಿ ನಾನು ಏನೇನು ಹಾಕಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ಮತ್ತೆ ಹಾಕೋದನ್ನು ತೋರಿಸಲ್ಲ, ನೀವು ನೋಡಿರ್ತೀರಾ. ಅಂದರೆ ಗಿಡದ ಸೈಜ್ ನೋಡಿಕೊಂಡು ಹಾಕಿದ್ರಾಯಿತು. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಎಂಡಲ್ಲಿ ಹಾಕಿದ್ದೀನಿ, ಯಾಕಂದರೆ ಮತ್ತೆ ಮತ್ತೆ ಅದೇ ವಿಡಿಯೋನ ಹಾಕೋ ಹಾಗಿಲ್ಲ. ಹಾಗಾಗಿ ನೋಡಿ, ನಾವು ಕಲ್ಲಂಗಡಿ ಹಣ್ಣನ್ನು ತಂದಿರ್ತೀವಿ, ಆ ಸಿಪ್ಪೆನೆಲ್ಲ ಎಸೆದು ಬಿಡ್ತೀವಿ. ಸಿಪ್ಪೆಯಿಂದ ಇವತ್ತು ಫರ್ಟಿಲೈಸರನ್ನು ಸ್ಟೋರ್ ಮಾಡಿ ಇಡೋದನ್ನು ನಾನು ಹೇಳ್ತೀನಿ. ಇದು ತುಂಬಾ ಒಳ್ಳೆಯ ಪೆಸ್ಟಿಸೈಡು ಕೂಡ ಆಗಿರುತ್ತೆ, ಹಾಗೆ ಫರ್ಟಿಲೈಸರು ಆಗಿರುತ್ತೆ. ಇದು ಮಣ್ಣನ್ನು ಲೂಸ್ ಮಾಡುತ್ತೆ, ಅಸಿಡಿಕ್ ಮಾಡುತ್ತೆ, ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಇವೆಲ್ಲ ಆಗೋದ್ರಿಂದ ಈ ರೀತಿ ಫರ್ಟಿಲೈಸರನ್ನು ಮಾಡಿ ಯಾವಾಗ ಬೇಕೋ ಆವಾಗ, ನಮಗೆ ಫರ್ಟಿಲೈಸರನ್ನು ಮಾಡೋಕ್ಕೆ ಟೈಮ್ ಇಲ್ಲ ಅನ್ನೋವಾಗ ನಾವು 1 ಲೀಟರ್ ನೀರಿಗೆ 1 ಸ್ಪೂನ್ ಹಾಕಿದರೆ ಸಾಕಾಗತ್ತೆ. ಹಾಗೆ ಹಾಕಿ ಗಿಡಗಳಿಗೆಲ್ಲ ಹಾಕ್ಬೋದು. ಹಾಗಾಗಿ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ಮಾಡಿ ನಾವು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅನ್ನೋದು ಸಹ ಮುಖ್ಯ ಆಗಿರುತ್ತೆ. ನಾನಿಲ್ಲಿ ಪ್ರಮಾಣ ಸಹಿತ ನಾನು ಇದನ್ನು ತೋರಿಸಿದ್ದೀನಿ. ಈ ಸಿಪ್ಪೆನೆಲ್ಲ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೋತೀನಿ ನಾನು. ನೋಡಿ, ಈ ರೀತಿ ಸಣ್ಣ ಸಣ್ಣ, ಆದಷ್ಟು ಸಣ್ಣ ಪೀಸ್ಗಳನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ದೊಡ್ಡದಾಗೇ ಇದೆ. ಈ ರೀತಿ ಸಣ್ಣ ಪೀಸ್ಗಳನ್ನಾಗಿ ಮಾಡಿಕೊಂಡು ಹಾಕ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಇದು ಬೆಲ್ಲದ ಬಾಕ್ಸನ್ನೇ ತೊಗೊಂಡಿದ್ದೀನಿ. ಹಾಗಾಗಿ ನಾವು ಒಂದು ಪ್ರಮಾಣದಲ್ಲಿ ಬೆಲ್ಲನ ತೊಗೊಂಡ್ರೆ ಅದೇ ಪ್ರಮಾಣದಲ್ಲಿ ಎಲ್ಲವನ್ನು ತೊಗೋಬೇಕಾಗತ್ತೆ. ಇದು ಬೆಲ್ಲ ತುಂಬ ಹಳೇದಾಗಿರುವಂಥ ಬೆಲ್ಲನ ತೊಗೊಳ್ಳಿ. ನಿಮಗೆ ಯಾವ್ದು ಅವೈಲೇಬಲ್ ಇದೆಯೋ ಅದನ್ನು ತೊಗೊಳ್ಳಿ. ಇಲ್ಲಿ ಬೆಲ್ಲ ತುಂಬ ಮುಖ್ಯವಾಗಿರುತ್ತೆ, ಬೆಲ್ಲ ಬೇಕೇ ಬೇಕು ಇದಕ್ಕೆ. ಹಾಗಾಗಿ ಬೆಲ್ಲ ಮೊಲಾಸಿಸ್ ಅಂತೀವಲ್ಲ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ನಿಮಗೆ ಆರ್ಗ್ಯಾನಿಕ್ ಶಾಪ್ಗಳಲ್ಲಿ ಬೆಲ್ಲ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಬೆಲ್ಲ ಸಿಗದೆ ಹೋದರೆ ಅಚ್ಚ ಬೆಲ್ಲನಾದರೂ ತೊಗೊಳ್ಳಿ. ಇದಕ್ಕೆ ಬೆಲ್ಲ ತುಂಬ ಇಂಪಾರ್ಟೆಂಟು. ಒಂದು ಬೌಲ್ ಆಗುವಷ್ಟು ಬೆಲ್ಲನ ತೊಗೊಂಡ್ರೆ ನಾನು ಇಲ್ಲಿ 3 ಬೌಲ್ ಆಗುವಷ್ಟು ಈ ಸಿಪ್ಪೆನ ತೊಗೋತೀನಿ. ನೋಡಿ, ಇದೇ ಪ್ರಮಾಣದಲ್ಲಿ ಹಾಕ್ಕೋಬೇಕಾಗತ್ತೆ ನಾವು. ನಾನು ಚಿಕ್ಕ ಚಿಕ್ಕದಾಗಿ ಪೀಸಸ್ಗಳನ್ನ ಮಾಡ್ಕೊಂಡಿಲ್ಲ, ಹಾಗಾಗಿ ಹೀಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ರೀತಿ 3 ಪ್ರಮಾಣದಲ್ಲಿ ಈ ಸಿಪ್ಪೆನ ತಗೋಬೇಕು.
ನೋಡಿ, ಈ ರೀತಿ 3 ಪ್ರಮಾಣದಲ್ಲಿ ಸಿಪ್ಪೆನ ತಗೊಂಡು ಇದಕ್ಕೆ 10 ಪ್ರಮಾಣದಲ್ಲಿ ನಾವು ನೀರನ್ನು ತಗೋಬೇಕು. ಹಾಗೆ ನಾವು ಇದನ್ನು ಸ್ಟೋರ್ ಮಾಡಿ ಒಂದು 3 ತಿಂಗಳ ಹಾಗೆ ಇಡಬೇಕಾಗತ್ತೆ. 3 ತಿಂಗಳ ನಂತರ ನಾವು ಯಾವಾಗ ಬೇಕೋ ಆವಾಗ ಅದನ್ನು ಯೂಸ್ ಮಾಡ್ಬೋದು. ಅಂದರೆ ಯೂಸ್ ಮಾಡೋದು ಅಷ್ಟೇ, ನಾನು ಬಯೋ ಎನ್ಸೈಮನ್ನು ಬಳಸೋದನ್ನು ಹೇಗೆ ಅಂತ ತೋರಿಸಿದ್ದೀನಿ, ಆ ರೀತಿ ಯೂಸ್ ಮಾಡ್ಬೋದು. 3 ತಿಂಗಳ ನಂತರ ಈ ಪೀಸಸ್ ಎಲ್ಲ ಕರಗಿರತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ 10 ಪ್ರಮಾಣದಲ್ಲಿ ನೀರನ್ನು ತಗೋತೀನಿ. ನೋಡಿ, ಬೆಲ್ಲ 1 ಪ್ರಮಾಣ, ಸಿಪ್ಪೆ ಯಾವುದೇ ರೀತಿ ಸಿಪ್ಪೆ ನಿಮಗೆ ಕಿತ್ತಳೆ ಸಿಪ್ಪೆ, ಆರೆಂಜ್ ಯಾವುದೇ ಕಿಚನ್ ವೇಸ್ಟು ಇಲ್ಲ ಅಲೋವೆರಾ ಯಾವುದೇ ಒಂದನ್ನು ತಗೊಂಡು ಈ ರೀತಿ ಮಾಡ್ಬೋದು. ಕಿಚನ್ ವೇಸ್ಟ್ ಎಲ್ಲದನ್ನು ಸೇರಿಸಿ ನೀವು ಕೂಡ ಇದೇ ರೀತಿ ಮಾಡಿ ಇಟ್ಕೋಬೋದು. ನಮಗೆ ಟೈಮ್ ಇಲ್ಲ ಅನ್ನೋರು ಈ ರೀತಿ ಬಯೋ ಎನ್ಸೈಮನ್ನು ಮಾಡಿಟ್ಕೊಳ್ಳಿ. ಇದು ಕೀಟನಾಶಕ ಹಾಗೆ ಕೆಲಸ ಮಾಡುತ್ತೆ. ಇದನ್ನು ಸ್ಪ್ರೇ ಮಾಡೋದ್ರಿಂದ ನಾವು 1 ಲೀಟ್ರಿಗೆ ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದು ತುಂಬ ಹಾಕುವ ಹಾಗಿಲ್ಲ, ಒಂದು 2 ಹನಿ ಹಾಕ್ಕೊಂಡ್ರೂ ಸಾಕಾಗತ್ತೆ. ಸ್ಪ್ರೇ ಮಾಡಬೇಕಾದ್ರೆ ನಾವು ಗಿಡಕ್ಕೆ ಮಣ್ಣಿಗೆ ಹಾಕಬೇಕಾದ್ರೆ 1 ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ತುಂಬ ಹಾಕಿದರೆ ಅದು ತುಂಬ ಪವರ್ಫುಲ್ ಆಗಿರುತ್ತೆ. ಹಾಗಾಗಿ ನೀವು ಇಷ್ಟು ಮಾಡಿಕೊಂಡ್ರೆ 1 ವರ್ಷ ನೀವು ಇದನ್ನು ಬಳಸ್ಬೋದು, ಬರುತ್ತೆ, ತುಂಬ ದಿನ ಬರುತ್ತೆ ನಿಮಗೆ ಇದು. ಹಾಗಾಗಿ ನೋಡಿ, ಒಂದು ಪ್ರಮಾಣದಲ್ಲಿ ಮಾಡ್ಕೊಂಡಿಟ್ಕೊಳ್ಳಿ. ಇದನ್ನು ನಾವು ಏರ್ ಟೈಟ್ ಬಾಕ್ಸಲ್ಲಿ ಹಾಕ್ಕೋಬೇಕು. ಹಾಗೆ ನಾವು ಕೆಳಗಡೆ ಜಾಗ ಇರಬೇಕು, ಅಂದರೆ ಆ ಬಾಕ್ಸಲ್ಲಿ ಏರ್ ತುಂಬ್ಕೊಬಿಡತ್ತೆ. ಹಾಗಾಗಿ ನಾವು ಕೆಳಗಡೆ ಒಂದು ಮುಕ್ಕಾಲು ಭಾಗ ಹಾಕಿದರೆ ಸಾಕು, ಒಂದು ಕಾಲು ಭಾಗನಾದರೂ ಆ ಬಾಕ್ಸ್ ಒಳಗಡೆ ನಮಗೆ ಜಾಗ ಇರಬೇಕು. ಆ ರೀತಿ ಬಾಕ್ಸ್ ಒಳಗಡೆ ಹಾಕ್ಕೊಳ್ಳಿ. ಯಾಕಂದರೆ ಏರು ತುಂಬ ಆಗಿ ನಾವು ಮುಚ್ಚಳ ತೆಗೆದಾಗ ಹಾರೋಗ್ಬಿಡತ್ತೆ. ಹಾಗಾಗಿ ಮತ್ತೆ ನಾವು ಇದನ್ನು ಒಂದು 2 ದಿವಸ 3 ದಿವಸಕ್ಕೆ ಒಂದು ಸಾರಿ ಮುಚ್ಚಳ ತೆಗೆದು ಆ ಏರನ್ನೆಲ್ಲ ಗ್ಯಾಸನ್ನೆಲ್ಲ ಲೀಕ್ ಮಾಡ್ತಾ ಇರಬೇಕಾಗತ್ತೆ. ಒಂದು 15 ದಿವಸ ಒಂದು ತಿಂಗಳ ನಂತರ ನೀವು ಅದನ್ನು ತೆಗೆಯೋ ಅವಶ್ಯಕತೆ ಇರಲ್ಲ. ಹಾಗೆ ನಾವು ಇದನ್ನು 3 ತಿಂಗಳ ನಂತರ ಬಳಸಬೇಕು. 3 ತಿಂಗಳ ನಂತರ ನೀವು 1 ವರ್ಷ 2 ವರ್ಷ ಇಟ್ಕೊಂಡ್ರೂ ಪರವಾಗಿಲ್ಲ, ಯಾವಾಗ ಬೇಕೋ ಆವಾಗ ಇದನ್ನು ಯೂಸ್ ಮಾಡ್ಬೋದು. ನೀವು ಇದಕ್ಕೆ ಡೇಟನ್ನು ಬರೆದಿಟ್ಕೊಳ್ಳಿ, ನೀವು ಯಾವಾಗ ಮಾಡಿದ್ದೀರಾ ಅಂತ. ಹೀಗೆ ಸಿಕ್ಕಾಗ ನಿಮಗೆ ಕಿತ್ತಳೆ ಸಿಪ್ಪೆ ಆಗಿರ್ಬೋದು ಅಥವಾ ತರಕಾರಿ ಸಿಪ್ಪೆ, ಯಾವುದೇ ರೀತಿ ಹಣ್ಣಿನ ಸಿಪ್ಪೆ ಹೀಗೆ ಸಿಕ್ಕಾಗ ನೀವು ಇದೇ ರೀತಿ ಎಲ್ಲ ಮತ್ತು ಅಲೋವೆರಾ ಈ ರೀತಿ ಬಯೋ ಎನ್ಸೈಮನ್ನು ಮಾಡಿಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ಬಳಸ್ಬೋದು. ಮತ್ತು ಒಂದೊಂದರಲ್ಲಿ ಒಂದೊಂದು ರೀತಿಯ ಪೋಷಕಾಂಶ ಇರುತ್ತೆ, ಹಾಗಾಗಿ ಎಲ್ಲವನ್ನೂ ನಾವು ಹಾಕ್ಬೋದು. ಹಾಗೆ ನೋಡಿ, ನಾನಿಲ್ಲಿ ನೋಡಿ ಡೇಟನ್ನು ಬರೆದಿಟ್ಕೋತೀನಿ. ನಾವು ಡೇಟನ್ನು ಬರೆದಿಟ್ಕೊಂಡ್ರೆ ಇದರ 3 ತಿಂಗಳ ನಂತರ ಇದನ್ನು ನಾವು ಯೂಸ್ ಮಾಡ್ಬೋದು.
ಒಂದು 2 ಹನಿ ಬಳಸಿದರೆ ಸಾಕಾಗತ್ತೆ. ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಬಯೋ ಎನ್ಸೈಮನ್ನು ಬಳಸೋದು ಹೇಗೆ ಅಂತ, ನೀವು ಬೇಕಾದರೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಹಾಗೆ ನಾನು ನಿನ್ನಿನ ವಿಡಿಯೋದಲ್ಲಿ ಏನೇನು ಬಳಸಿದ್ದೀನಿ ಅಂತ ಈಗ ತೋರಿಸ್ತೀನಿ ನೋಡಿ. ಅಕ್ಕಿ ಇಲ್ಲಿ ನಾನು 4 ಸ್ಪೂನ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅಕ್ಕಿ ಸ್ಟಾರ್ಚ್ ಇರುತ್ತಲ್ಲ, ಹಾಗಾಗಿ ಗಿಡಗಳಿಗೆ ಒಂದು ರೀತಿ ಗ್ರೋತನ್ನು ಕೊಡುತ್ತೆ ಮತ್ತು ಮಣ್ಣು ಎಸಿಡಿಕ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಅಕ್ಕಿನೇ ಜಾಸ್ತಿ ತೊಗೊಂಡಿದ್ದೀನಿ. ಉಳಿದಿದ್ದೆಲ್ಲವನ್ನು ನಾನು ಅಕ್ಕಿಯ ಅರ್ಧದಷ್ಟನ್ನು ತೊಗೊಂಡಿದ್ದೀನಿ. ಹೆಸರು ಕಾಳು, ಇದು ಹೆಸರು ಕಾಳು. ನೀವು ಬೇಳೆನಾದರೂ ಬೇಕಾದರೆ ತೊಗೋಬೋದು, ಆದರೆ ಸಿಪ್ಪೆ ಇರುವಂಥ ಹೆಸರು ಕಾಳನ್ನು ತೊಗೊಂಡ್ರೆ ಮತ್ತಷ್ಟು ಪೌಷ್ಟಿಕಾಂಶ ಇದರಲ್ಲಿ ಜಾಸ್ತಿ ಇರುತ್ತೆ. ನೋಡಿ, ಇಲ್ಲಿ 2 ಸ್ಪೂನ್ ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಇದೆಲ್ಲ ದ್ವಿದಳ ಧಾನ್ಯದಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ, ಪೋಷಕಾಂಶಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಇಲ್ಲಿ ನೋಡಿ ಕಡಲೆಕಾಳು ಬೀಜ, ಶೇಂಗಾ, ಇದನ್ನು ಕೂಡ 2 ಸ್ಪೂನನ್ನು ತೊಗೊಳ್ತೀನಿ ನಾನು. ಇದರಲ್ಲೆಲ್ಲ ದ್ವಿದಳ ಧಾನ್ಯದಲ್ಲೆಲ್ಲ ಪ್ರೋಟೀನು, ವಿಟಾಮಿನು ಎಲ್ಲ ತುಂಬ ಹೇರಳವಾಗಿರುತ್ತೆ. ನಮ್ಮ ಗಿಡಗಳಿಗೂ ಅಷ್ಟೇ ಅವೆಲ್ಲ ಪೋಷಕಾಂಶಗಳು ಬೇಕಾಗತ್ತೆ. ಪೊಟ್ಯಾಷಿಯಮ್, ಕ್ಯಾಲ್ಸಿಯಮ್ ಎಲ್ಲ ತುಂಬ ಹೇರಳವಾಗಿ ಇವೆಲ್ಲದರಲ್ಲೂ ಇರುತ್ತೆ. ಹಾಗಾಗಿ ನಾವು ಇದನ್ನು ಇವೆಲ್ಲ ಸೇರಿಸಿ ನಾವು ಪುಡಿ ಮಾಡಿಕೊಂಡು, ನಾನಲ್ಲಿ ಕಾಫಿ ಪೌಡ್ರನ್ನು ಕೂಡ ಹಾಕ್ಕೊಂಡಿದ್ದೀನಿ ಲಾಸ್ಟಲ್ಲಿ. ಯಾಕಂದರೆ ನಾವು ಇದನ್ನೆಲ್ಲ ಹಾಕಿದಾಗ ಇರುವೆ ಬರುತ್ತಲ್ಲ, ಹಾಗಾಗಿ ನಾನು ಲಾಸ್ಟಲ್ಲಿ ಕಾಫಿ ಪೌಡ್ರನ್ನು ನೀವು ಹಾಕಬೇಕಾದ್ರೆ ಬಳಸ್ಕೊಳ್ಳಿ ಕಾಫಿ ಪೌಡ್ರನ್ನು. ನೋಡಿ, ಇದು ಉದ್ದಿನ ಬೇಳೆ, ಉದ್ದಿನ ಕಾಳು ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಉದ್ದಿನ ಬೇಳೆನೇ ತೊಗೊಂಡಿದ್ದೀನಿ. ಇದು ಗೊತ್ತಾಗಲಿಲ್ಲ ಅಂತ ತುಂಬ ಜನ ಕಾಮೆಂಟ್ ಮಾಡಿದ್ದಾರೆ. ಹಾಗೆ ಒಬ್ಬರು ಇದ್ರ ಬಗ್ಗೆ ಮತ್ತೊಂದು ವಿಡಿಯೋ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಹಾಗಾಗಿ ಆ ವಿಡಿಯೋದಲ್ಲಿ ಗೊತ್ತಾಗಲಿಲ್ಲ ಅಂತ ನಾನು ಈ ವಿಡಿಯೋದಲ್ಲಿ ಮತ್ತೆ ಇದನ್ನು ಹೇಳ್ತಾ ಇದ್ದೀನಿ. ನೋಡಿ, ಇವನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ನ ಮಾಡ್ಕೋತೀನಿ. ನೋಡಿ, ಇವನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಪೌಡ್ರನ್ನ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಕಾಫಿ ಪೌಡ್ರನ್ನು ಮಿಕ್ಸ್ ಮಾಡಿದ್ದೀನಿ. ನಾವು ಇದು ಸ್ಟೋರ್ ಮಾಡಿ ಇಟ್ಕೊಂಡು ಬೇಕಾದಾಗ ಬಳಸ್ಕೋಬೋದು. ಹಾಗೆ ಸ್ಟೋರ್ ಮಾಡಿ ಇಡಬೇಕಾದ್ರೆ ನಾವು ಕಾಫಿ ಪೌಡ್ರನ್ನು ಹಾಕೋ ಅವಶ್ಯಕತೆ ಇರಲ್ಲ. ನಾವು ಗಿಡಗಳಿಗೆ ಹಾಕಬೇಕಾದ್ರೆ ನಾವು ಇದನ್ನು ಹಾಕಿದರೆ ಸಾಕು. ಮತ್ತು ನಾವು 2 ಲೀಟರ್ ನೀರಿಗೆ 1 ಸ್ಪೂನ್ ಆ ಪೌಡ್ರನ್ನು ಹಾಕಿ ಗಿಡಗಳಿಗೆ ಹಾಕ್ಬೋದು. ನೋಡಿ, ನಾವು ಗಿಡಗಳಿಗೆ ಹಾಕಬೇಕಾದ್ರೆ ಇಲ್ಲಿ 2 ರೂಪಾಯಿ ಕಾಫಿ ಪೌಡ್ರ್ ಇರುತ್ತಲ್ಲ, ನೀವು ಯಾವುದೇ ರೀತಿ ಕಾಫಿ ಪೌಡ್ರನ್ನು ಬೇಕಾದರೂ ತೊಗೊಳ್ಳಿ, 1 ಸ್ಪೂನ್ ತೊಗೊಂಡ್ರೆ ಸಾಕಾಗತ್ತೆ. ಇದಿಷ್ಟಕ್ಕೆ ನಾನು ಒಂದು ಪ್ಯಾಕೆಟನ್ನು ಬ್ರೂನ ಹಾಕ್ಕೋತೀನಿ. ಯಾವುದೇ ರೀತಿ ಕಾಫಿ ಪೌಡ್ರ್ ಆದರೂ ಒಂದು ಸ್ಪೂನನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ, ನೀವು ಪಾಟಿನ ಸೈಜ್ ನೋಡಿಕೊಂಡು ಇದನ್ನು ಹಾಕಿ, ಮತ್ತು ಗಿಡದ ಸೈಜ್ ನೋಡಿಕೊಂಡು ಚಿಕ್ಕ ಗಿಡ ಆದರೆ 1 ಸ್ಪೂನ್ ಹಾಕಿ, ದೊಡ್ಡ ಗಿಡ ಆದರೆ 2 ಸ್ಪೂನ್ ಹಾಕಿ. ಹಾಗೆ ನಾವು ಲಿಕ್ವಿಡ್ ಮಾಡಬೇಕಾದ್ರೆ 2 ಲೀಟರ್ ನೀರಿಗೆ ನಾನಿಲ್ಲಿ 1 ಸ್ಪೂನ್ ಹಾಕಿ 2 ದಿವಸ ಇಟ್ಟು ಇದನ್ನು ಎಲ್ಲ ಗಿಡಗಳಿಗೂ ಒಂದು 250 ml ಆಗುವಷ್ಟು ಹಾಕಬೇಕು. ಇದು ನಾವು ಎಷ್ಟು ನೀರನ್ನು ತೊಗೊಂಡಿದ್ದೀವೋ ಅಷ್ಟೇ ಮತ್ತೆ ನೀರನ್ನು ಹಾಕಿ ಮಾರನೇ ದಿವಸ ಎಲ್ಲ ಗಿಡಗಳಿಗೂ ಹಾಕ್ಬೋದು. Thank you for watching. ಈಗ ಸರಿಯಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.